ಎಲ್ಲರೂ ಒಪ್ಕೊಂಡಿರ್ತಕ್ಕಂತಹ ದಿನ ಶ್ರಾವಣ ಕೃಷ್ಣ ಅಷ್ಟಮಿ ಅಂತ ಹೇಳಿ ಇಡೀ ಪ್ರಪಂಚ ಈ ಪ್ರಪಂಚ ಅಂದರೆ ಕೃಷ್ಣನ ಒಪ್ಪತಕ್ಕಂಥವ್ರು, ಭಾರತವೇ ಅದನ್ನು ಆಚರಣೆ ಮಾಡ್ತಾ ಬರ್ತಾ ಇದೆ. ಅದು ಎಲ್ಲರನ್ನೂ ಒಗ್ಗೂಡಿಸುವಂತಹ ಒಂದು ಹಿಂದೂಗಳು ಎಲ್ಲರೂ ಆಚರಣೆ ಮಾಡ್ತಕ್ಕಂಥ ಒಂದು ಒಳ್ಳೆಯ ದಿನ ಆದಾಗ ಇನ್ನೊಂದು ದಿನವನ್ನು ಅದನ್ನು ಕೊಡುವ ಅಗತ್ಯ ಇತ್ತ ಸಮಾಜದ ದೃಷ್ಟಿಯಿಂದ? ಬೇರೆ ಒಂದು ದೃಷ್ಟ ಅವಾಗ ಏನಾಗ್ಬಿಡ್ತು, ಎರಡು ಕೃಷ್ಣಾಷ್ಟಮಿ. ಆವಾಗ ಎಲ್ಲರಿಗೂ ಕೂಡ ಗೊಂದಲ ಶುರು ಆಯಿತು. ಇವರು ಹಾಗಾದ್ರೆ ಇಷ್ಟು ಜನ ಮಾ ಇಷ್ಟು ದಿವಸ ಮಾಡ್ಕೊಂಡು ಬಂದಿರೋದೇ ಸರಿ ಇದೆ, ಈಗ ಇದೇನು ಬರ್ತಾ ಇದೆ ಇದು ನಮಗೆ ಗೊತ್ತಾಗ್ತಾ ಇಲ್ಲ, ಗೊಂದಲದ ಗೂಡಾಗಿದೆ. ಈ ಗೊಂದಲಕ್ಕೆ ಕಾರಣ ಆಚಾರ್ಯರ ಒಂದು ಗ್ರಂಥದಿಂದ ಆಯಿತು ಅನ್ನೋದೊಂದು ಪ್ರಶ್ನೆ ಬರ್ತಾ ಇದೆ. ಈ ಇದರ ಆ ರಚನೆಯ ಅಗತ್ಯವೇ ಇತ್ತ ಅನ್ನೋದೇ ಪ್ರಶ್ನೆ. ಇಲ್ಲ ಅಂತಂದರೆ ನಡ್ಕೊಂಡು ಹೋಗ್ತಾ ಇತ್ತು ಚೆನ್ನಾಗಿ, ಯಾಕದು ಬೇಕಾಗಿತ್ತು ಅನ್ನೋದೊಂದು ಪ್ರಶ್ನೆ ಇದೆ.
ಇಲ್ಲ, ಇದಕ್ಕಿಂತ ಮೊದಲು ಅಲ್ಲ, ಅದು ಏನಂತ ಹೇಳಿದ್ರೆ ಅದು ಸಿಂಪಲ್ ಗಣಿತ ಅಲ್ವಾ, ಅದು ಅದರಲ್ಲೇನು ಗೊಂದಲ ಆಗುವಂಥದ್ದೇನಿಲ್ಲ. ಏಕೆಂದರೆ ವಿಷ್ಣು ತೀರ್ಥರು ಸಿಂಹಮಾಸ ಅಂತ ಹೇಳಿರೋದ್ರಿಂದಾಗಿ ಅದನ್ನು ತಗೊಳ್ಳೋದು
ಅಲ್ಲ, ಈ ಇದರಲ್ಲಿ ಒಂದು ಪ್ರಶ್ನೆ, ನಾನು ಆ ಪ್ರಶ್ನೆಯನ್ನು ಮತ್ತೆ ಇದು ಮಾಡ್ತೀನಿ. ಆಚಾರ್ಯರು ಅದು ಶುದ್ಧವಾದದ್ದಿದೆ, ನಂಗೆ ಪ್ರಶ್ನೆ ಬರ್ತಾ ಇದ್ದು ಅದನ್ನು ಕೊಡುವ ಅಗತ್ಯ ಇತ್ತ ಅನ್ನೋದು ಪ್ರಶ್ನೆ ಅಷ್ಟೆ.
ಅಲ್ಲ ಇತ್ತು ಅಂತ.
ಹಾಂ.
ಯಾಕೆಂದರೆ ನಮಗೆ ಕೂರ್ಮ ಜಯಂತಿ, ಮತ್ಸ್ಯ ಜಯಂತಿ, ವರಾಹ ಜಯಂತಿ ಅದ್ಯಾವುದು ಕೂಡ ಐತಿಹಾಸಿಕ ನೆಲೆಯಲ್ಲಿ ನಿಲ್ಲೋಲ್ಲ, ನೆನಪಿಸಿಕೊಳ್ಳಿ ಅಂತ. ರಾಮನವಮಿ ಅಂತನ್ನೋದು ಅದಕ್ಕೆ ಐತಿಹಾಸಿಕ ನೆಲೆ ಇದೆ, ಆದರೆ ಅದರಲ್ಲಿ ಉಪವಾಸಾದಿಗಳಿಲ್ಲ. ಇತ್ತೀಚೆಗೆ ಬಂದ ರೂಪ ಅಂದರೆ ನಮಗೆ ಕೇವಲ ಐದು ಸಾವಿರ ವರ್ಷಗಳ ಹಿಂದೆ ಈ ಭೂಮಿಗೆ ಬಂದ ರೂಪ ಕೃಷ್ಣ ರೂಪ. ಆ ಕೃಷ್ಣನ ಆರಾಧನೆಯನ್ನು ಮಾಡಬೇಕು. ಕೃಷ್ಣನ ಆರಾಧನೆಯನ್ನು ವಿಶೇಷತಃ ಕೃಷ್ಣ ಜಯಂತಿ ದಿವಸ ಮಾಡಬೇಕು. ಪುರಾಣಗಳೆಲ್ಲ ಕೃಷ್ಣ ಜಯಂತಿಯ ದಿವಸ ವ್ರತವನ್ನು ಹೇಳಿರೋದು, ರಾಮನವಮಿ ವ್ರತವನ್ನು ಹೇಳಲಿಲ್ಲ. ಇಷ್ಟು ಉಪವಾಸ ಇರಬೇಕು, ಇಷ್ಟು ಪಾರಾಯಣ ಆಗಬೇಕು, ಇಷ್ಟು ತ್ರಿಕಾಲ ಪೂಜೆ ಆಗಬೇಕು, ರಾಮನವಮಿಯ ದಿವಸ ಹೇಳಲಿಲ್ಲ. ಬೇರೆ ಯಾವಾಗಲೂ ಹೇಳಲಿಲ್ಲ. ದಧಿವಾಮನ ಜಯಂತಿಯ ಬಗ್ಗೆ ಹೇಳಲಿಲ್ಲ, ಯಾವುದರ ಬಗ್ಗೆನೂ ಹೇಳಲಿಲ್ಲ. ಉಪವಾಸ ಇದ್ದು ನೀವು ಕೃಷ್ಣನನ್ನೇ ನೆನಪಿಸಿಕೊಂಡು ಎಲ್ಲರೂ ಕೃಷ್ಣ ಮಂತ್ರವನ್ನು ಜಪ ಮಾಡಿಕೊಂಡು ಆ ರಾತ್ರಿ ಉಪವಾಸ ಇದ್ದು ಅರ್ಘ್ಯ ಕೊಡಬೇಕು ಅಂತ ಹೇಳಿದ್ದು ಯಾವುದೇ ಕಾಲದಲ್ಲಿ ಅದರಿಗಿಂತ ಹಿಂದಿನ ಅವತಾರವನ್ನು. ವೇದವ್ಯಾಸರು ನಮಗೆ ಎಲ್ಲ ಅವತಾರಗಳ ಕಥೆಯನ್ನು ಅದನ್ನು ಅದು ಅದು ನಡೆದ ಎಕ್ಸ್ಪ್ಯಾನ್ಷನ್ನಿನಲ್ಲಿ ಹೇಳಲಿಲ್ಲ. ಯಾಕೆಂದರೆ ನಮಗೆ ಕಾಲತಃ ದೂರ ಅಂತ. ಕಾಲತಃ ಹತ್ತಿರವಾದದ್ದು ಯಾವುದು? ಕೃಷ್ಣ. ಅದಕ್ಕೆ ಕೃಷ್ಣನ ಜಯಂತಿಯನ್ನು ಹೇಳಿದ್ದಾರೆ. ಅಕಸ್ಮಾತ್ ಏನಾದರೂ ಕಾಲತಃ ಹತ್ತಿರ ರಾಮ ಆಗಿದ್ದರೆ ಅದ್ರ ಬಗ್ಗೆ ಹೇಳ್ತಾ ಇದ್ರು ಆಚಾರ್ಯ. ಪುರಾಣಗಳಲ್ಲಿ ನಮಗೆ ಅದರ ಬಗ್ಗೆ ಈ ತರಹ ಇಷ್ಟು ಕಟ್ಟುನಿಟ್ಟು ತೋರೋದೇ ಇಲ್ಲ.
ಮತ್ತು ಪಂಚರಾತ್ರಗಳಲ್ಲಿ ಇಷ್ಟು ಕಟ್ಟುನಿಟ್ಟು ತೋರೋಲ್ಲ, ಪುರಾಣಗಳಲ್ಲಿ ಕೃಷ್ಣ ಜಯಂತಿಯಷ್ಟು ಕಟ್ಟುನಿಟ್ಟು ತೋರೋಲ್ಲ. ಹೀಗಾಗಿ ಮತ್ತು ಅದರ ಬಗ್ಗೆ ಇವರು ಮಾತನಾಡಿದ್ದಾರೆ, ನಮ್ಮ ವಿಷ್ಣು ತೀರ್ಥರು ಹೇಳಿದ್ದಾರೆ, ಆಚಾರ್ಯರ ಅಭಿಪ್ರಾಯವನ್ನು ಅನುಸರಿಸಿ ವಿಷ್ಣು ತೀರ್ಥರು ಹೇಳಿದ್ದಾರೆ. ಅದರಿಂದಾಗಿ ಅದನ್ನು ಸಿಂಪಲ್ ಆಗಿದೆ, ಅದನ್ನು ಮಾಡಿಬಿಟ್ರೆ ಮುಗೀತು, ಅದ್ರ ಬಗ್ಗೆ ಗೊಂದಲವೇ ಇಲ್ಲ.